ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿಯವರ ಅಭಿಮಾನಿಗಳ ಬಳಗದಿಂದ ಗಾಲಿ ಜನಾರ್ದನ್ ರೆಡ್ಡಿಯವರ ಅಭಿಮಾನಿಗಳಿಗೆ ಶ್ರೀಮತಿ ಜಿ ಅರುಣಾ ಲಕ್ಷ್ಮಿಯವರಿಂದ ಆತ್ಮಸ್ಥೈರ್ಯ ತುಂಬಲು ಕಾರ್ಯಕರ್ತರ ಸಭೆ ದಿನಾಂಕ 13/5/2025 ಮಂಗಳವಾರದಂದು ಗಂಗಾವತಿ ಶ್ರೀ ಚನ್ನಬಸವ ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಶ್ರೀಮತಿ ಲಕ್ಷ್ಮೀ ಅರುಣಾ ಅವರು ಮೊಬೈಲ್ ಕಾನ್ಫರೆನ್ಸ್ ಗೂಗಲ್ ಮೀಟ್ನಿಂದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿ ಆತ್ಮಸ್ಥೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಹಾಗೂ ಅಭಿಮಾನಿ ಬಳಗ ಇನ್ನಿತರರು ಇದ್ದರು.
ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳಿಗೆ, ಜನಾರ್ದನ್ ರೆಡ್ಡಿ ಅವರ ಅಭಿಮಾನಿಗಳಿಗೂ ಎಲ್ಲರಿಗೂ ಮೊಟ್ಟ ಮೊದಲು ನನ್ನ ತುಂಬ ಹೃದಯದ ನಮಸ್ಕಾರಗಳು. ಶ್ರೀಯುತ ಜನಾರ್ದನ್ ರೆಡ್ಡಿ ಅವರಿಗೆ ದೈವಭಕ್ತಿ, ದೇವರ ಮೇಲೆ ನಂಬಿಕೆ ಇದೆ. ಅವರು ಯಾವತ್ತೂ ಹೋರಾಟಗಾರರು. ಅವರ ಜೀವನನೇ ಒಂದು ಹೋರಾಟ. ಅವರು ಸಾರ್ವಜನಿಕ ಜೀವನದಲ್ಲಿ ಯಾರಿಗೂ ಮೋಸ ಮಾಡಿಲ್ಲ, ಜಾತಿ ರಾಜಕಾರಣ ಮಾಡಿಲ್ಲ. ಇದು ಒಂದು ರಾಜಕೀಯ ಕುತಂತ್ರದಿಂದ ಸಿಲುಕಿಕೊಂಡಿರುವ ಒಂದು ಘಟನೆ ಇದು. ದಯವಿಟ್ಟು ತಾವೆಲ್ಲರೂ ಈ ಒಂದು ಘಟನೆಗೆ ಎದೆಗೊಂಡೋದು ಬೇಡ. ನಾವು, ನನ್ನ ಮಕ್ಕಳು ಜನಾರ್ದನ್ ರೆಡ್ಡಿ ಅವರ ನೆರಳಲ್ಲಿ ಬೆಳೆದಿದ್ದೀವಿ. ನಾವು ಯಾವತ್ತಿಗೂ ನಮ್ಮ ಜೀವನ ಇರೋ ತನಕ ರಾಜಕೀಯ ಇದ್ರೂ ಇಲ್ಲದೇ ಇದ್ರೂ ನನ್ನ ಕಾರ್ಯಕರ್ತರಿಗೋಸ್ಕರ ನಾವು ನಿಮ್ಮೆಲ್ಲ ಒಂದು ಮನೆಗಳಿಗೆ ನಾನು ಬಂದು ಭೇಟಿ ಮಾಡುತ್ತೇನೆ. ಈ ಒಂದು ವಿಷಯ ತಮಗೆ ಎಲ್ಲರಿಗೂ ಶತ್ರುಗಳು ನಿಮ್ಮೆಲ್ಲರನ್ನ ಒಂದು ಭಯ ಬೀಳಿಸ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಒಂದು ಉದಾಹರಣೆಗಳನ್ನು ನಾನು ಹೇಳ್ತೇನೆ ಬಂಧುಗಳೇ. ಶಾಸಕತ್ವ ರದ್ದು ಆಗೋದು ಒಂದು ಶಿಕ್ಷೆ ಆದ ನಂತರ ರದ್ದು ಆಗುತ್ತೆ. ಶಿಕ್ಷೆಗೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟ್ಗೆ ಹೋಗ್ತೀವಿ, ನಾವು ಹೋರಾಟ ಮಾಡೇ ಮಾಡುತ್ತೇವೆ ಬಂಧುಗಳೇ. ಒಂದು ಶಿಕ್ಷೆಗೆ ತಡೆ ಬಂದ ನಂತರ ಆವಾಗ ಶಾಸಕತ್ವ ಸ್ಥಾನ ಬಂದೇ ಬರುತ್ತೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಶ್ರೀಯುತ ರಾಹುಲ್ ಗಾಂಧಿ ಅವರಿಗೆ ಒಂದು ಪ್ರಕರಣದಲ್ಲಿ ಶಿಕ್ಷೆ ಪ್ರಕಟಣೆ ಆಗುತ್ತೆ. ತಕ್ಷಣವೇ ಲೋಕಸಭಾ ಸದಸ್ಯತ್ವದಿಂದ ಅವರು ಅನರ್ಹರಂತ ಬರುತ್ತೆ. ಆದರೆ ಅವರಿಗೆ 5 ತಿಂಗಳ ಅನಂತರ ಸುಪ್ರೀಂ ಕೋರ್ಟು ಶಿಕ್ಷೆಗೆ ತಡೆ ನೀಡುತ್ತೆ.
ಆದ ಮೇಲೆ ಅವರ ಸಂಸದರ ಸದಸ್ಯತ್ವ ವಾಪಸ್ ಬರುತ್ತೆ. ಇನ್ನೊಂದು, ನಾವು ಮೊನ್ನೆ ತಮಿಳುನಾಡಿನಲ್ಲಿ ಪೊನ್ನುಮೊಡಿ MLA ಅವರು ಒಂದು ಕೇಸ್ನಲ್ಲಿ ಶಿಕ್ಷೆ ಆಗುತ್ತೆ, ಶಾಸಕ ಸ್ಥಾನ ರದ್ದು ಆಗುತ್ತೆ. ಆದರೆ ಅವರಿಗೆ 3 ತಿಂಗಳ ಅನಂತರ ಮತ್ತೆ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ತಡೆ ಬರುತ್ತೆ. ಆದ ನಂತರ ಅವರು ಶಾಸಕ ಸ್ಥಾನ ಬಂದು ಅವರು ಉನ್ನತ ಶಿಕ್ಷಣ ಸಚಿವರು ಆಗಿದ್ದಾರೆ. ಬಂಧುಗಳೇ, ಈ ಒಂದು ಎಲ್ಲ ಉದಾಹರಣೆಗಳನ್ನು ನಾವು ನೋಡಿದರೆ, ಇನ್ನೊಂದು ನಮ್ಮ ರಾಜ್ಯದಲ್ಲಿ ಸತೀಶ್ ಶೈಲು ಅವರು CBI ಕೋರ್ಟ್ನಿಂದ 6 ಕೇಸುಗಳಲ್ಲಿ ಒಂದೊಂದು ಕೇಸ್ನಲ್ಲಿ ತಲಾ 7 ಶಿಕ್ಷೆ ಅವರಿಗೆ ಶಿಕ್ಷೆ ಆಗುತ್ತೆ. ಆದರೆ ಅವರಿಗೆ 1 ತಿಂಗಳ ನಂತರ ಹೈಕೋರ್ಟ್ನಿಂದ ತಡೆ ಆಗಿ ಅವರಿಗೆ ಮತ್ತೆ ಶಾಸಕತ್ವ ಸ್ಥಾನ ವಾಪಸ್ ಬಂದಿದೆ. ಈ ಎಲ್ಲ ಉದಾಹರಣೆಗಳನ್ನು ತಾವು ಒಂದು ಈ ಹೃದಯದಲ್ಲಿ ಇಟ್ಟುಕೊಂಡು ತಾವೆಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡಿ ಶ್ರೀಯುತ ಜನಾರ್ದನ್ ರೆಡ್ಡಿ ಅವರಿಗೆ ಎಲ್ಲ ಒಳ್ಳೆಯದಾಗಬೇಕು. ನಾವು ನ್ಯಾಯ ದೇವತೆಯನ್ನು ನಂಬಿದ್ದೀವಿ, ನಮಗೆ ನ್ಯಾಯ ಸಿಗೇ ಸಿಗುತ್ತೆ, ಸತ್ಯಕ್ಕೆ ಜಯ ಸಿಗೇ ಸಿಗುತ್ತೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಇವತ್ತು ತಾವೆಲ್ಲರೂ ಬಂದಿದ್ದೀರಿ, ಅಭಿಮಾನಿಗಳು, ಕಾರ್ಯಕರ್ತರು, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅಭಿನಂದನೆಗಳು, ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಇದ್ದೇನೆ ಬಂಧುಗಳೇ.
ಮಿತ್ರರಿಗೆಲ್ಲರಿಗೂ ನಮಸ್ಕಾರಗಳು. ಈ ಒಂದು ಸಭೆ ಸಾಕಷ್ಟು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಶ್ರೀಯುತ ಜನಾರ್ದನ್ ರೆಡ್ಡಿ ಅವರ ಅಭಿಮಾನಿಗಳು ಎಲ್ಲರೂ ಈ ಒಂದು ಸಭೆಗೆ ಹಾಜರಾಗಿದ್ದಾರೆ. ಅವರ ಒಂದು ನೈತಿಕ ಬೆಂಬಲವನ್ನು ನಮ್ಮ ಕುಟುಂಬಕ್ಕೆ ನೀಡಿದ್ದಾರೆ. ಅವರೆಲ್ಲರಿಗೂ ಮೊಟ್ಟ ಮೊದಲು ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ. ದೈವಭಕ್ತಿ, ದೇವರ ಮೇಲೆ ನಂಬಿಕೆ ಇರುವ ಶ್ರೀಯುತ ಜನಾರ್ದನ್ ರೆಡ್ಡಿ ಅವರು ಯಾವತ್ತಿಗೂ ಯಾರಿಗೂ ಮೋಸ ಮಾಡಿಲ್ಲ. ಅವರು ಕೇವಲ ಒಂದು ರಾಜಕೀಯ ಕುತಂತ್ರಕ್ಕೆ ಸಿಲುಕಿದ್ದಾರೆ. ಯಾವತ್ತಿಗೂ ಸತ್ಯಕ್ಕೆ ಜಯ ಸಿಗೇ ಸಿಗುತ್ತದೆ. ಅವರು ಅವರ ಸಾರ್ವಜನಿಕ ಜೀವನದಲ್ಲಿ ಯಾರಿಗೂ ಮೋಸ ಮಾಡಿಲ್ಲ, ಜಾತಿನ ಇಟ್ಟುಕೊಂಡು ರಾಜಕೀಯ ಮಾಡಿಲ್ಲ. ಅವ್ರಿಗೆ ಜಾತಿ, ಕುಲ, ಮತ ಭೇದ ಯಾವತ್ತಿಗೂ ಇಲ್ಲ. ಅದು ನಿಮ್ಮ ಗಂಗಾವತಿಯಲ್ಲಿ 60 ವರ್ಷಗಳ ನಂತರ ಏನು ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿದ್ದಾರೋ ಮೌಲಾ ಸಾಬ್ ಅವರು, ಈಗ ಮಹಿಳೆಯರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಜನಾರ್ದನ್ ರೆಡ್ಡಿ ಅವರು. ಅದರ ಮೂಲಕ ನಿಮ್ಮೆಲ್ಲ ಜನಾರ್ದನ್ ರೆಡ್ಡಿ ಅವರ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ. ಇನ್ನೊಂದು, ನಾವೆಲ್ಲರನ್ನು ನಮ್ಗೆ ಕೆಳಗಡೆ ಕೋರ್ಟ್ನಲ್ಲಿ ಏನಾಗಿದೆ ಅಂತ ನಾನು ಮಾತನಾಡಕ್ಕೆ ಹೋಗಲ್ಲ. ನಮಗೆ ನ್ಯಾಯಾಲಯಗಳ ಮೇಲೆ, ನ್ಯಾಯ ದೇವತೆ ಮೇಲೆ ನಂಬಿಕೆ ಇದೆ. ನಾವು ಕೋರ್ಟಲ್ಲಿ ಹೋರಾಟ ಮಾಡುತ್ತೇವೆ, ಸತ್ಯಕ್ಕೆ ಜಯ ಸಿಗೇ ಸಿಗುತ್ತದೆ ಅಂತ ನಾನಿವತ್ತು ನಮ್ಮ ಕಾರ್ಯಕರ್ತರೆಲ್ಲರಿಗೂ, ಅಭಿಮಾನಿಗಳೆಲ್ಲರಿಗೂ ಧೈರ್ಯ ತುಂಬಿದ್ದೀನಿ. ನಮಸ್ಕಾರ.
ಈಗ ಶಾಸಕ ಸ್ಥಾನ ಅನರ್ಹ ಆಗಿದೆ ಅಂತೇಳಿ ಬಿಜೆಪಿ ಪಕ್ಷದಲ್ಲಿ, ಉಳಿದ ಪಕ್ಷದಲ್ಲಿ ಕಾರ್ಯಕರ್ತರಲ್ಲಿ ಒಂದು ರೀತಿ ಗೊಂದಲ ಸೃಷ್ಟಿಯಾಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ನಾನು ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಎಲ್ಲ ಮಾತನಾಡಿದ್ದೀನಿ. ಶಾಸಕತ್ವ ಸ್ಥಾನ ಯಾವತ್ತಿಗೂ ಶಿಕ್ಷೆ ಪ್ರಕಟಣೆ ಆದ ನಂತರ ಶಾಸಕತ್ವ ಸ್ಥಾನ ರದ್ದು ಆಗುತ್ತೆ. ನಾನು ಎಲ್ಲ ಎಕ್ಸಾಂಪಲ್ಗಳನ್ನ ತಮಿಳುನಾಡಿನಲ್ಲಿ ಏನು ಒಂದು ಪೊನ್ನುಮೊಡಿ MLA ಅವರು 2023 ಡಿಸೆಂಬರ್ 19ರಂದು ಶಿಕ್ಷೆ ಆಗಿದೆ, ಅವರಿಗೆ ಶಾಸಕ ಸ್ಥಾನ ರದ್ದಾಗಿದೆ. ಆದ್ರೆ 2024 ಮಾರ್ಚ್ 11ರಂದು ಅವರಿಗೆ ಶಿಕ್ಷೆ ಸ್ಥಗಿತ ಆಗಿದೆ, ಶಾಸಕ ಸ್ಥಾನ ಬಂದಿದೆ. ಅದರ ಜೊತೆಗೆ ಉನ್ನತ ಶಿಕ್ಷಣ ಸಚಿವರು ಆಗಿದ್ದಾರೆ. ಎಷ್ಟು ಏನೂ ಇಲ್ಲ, ನಮ್ಮ ಒಂದು ರಾಜ್ಯದಲ್ಲಿ ನಮ್ಮ ಶಾಸಕರು, ಕಾರವಾರ ಶಾಸಕರಿದ್ದಾರೆ, ಸತೀಶ್ ಶೇಲ್ ಅವರಿದ್ದಾರೆ. ಅವರಿಗೆ 6 ಕೇಸುಗಳಲ್ಲಿ ಒಂದೊಂದು ಕೇಸುಗಳಲ್ಲಿ 7 ವರ್ಷ ಶಿಕ್ಷೆ ಆಗಿದೆ. ಆದ್ರೆ ಅವ್ರಿಗೆ ಒಂದು ತಿಂಗಳ ಅನಂತರ ಶಿಕ್ಷೆ ರದ್ದಾಗಿದೆ, ಅವರಿಗೆ ಶಾಸಕತ್ವ ಸ್ಥಾನ ಬಂದಿದೆ. ನಮ್ಮ ಶ್ರೀಯುತ ರಾಹುಲ್ ಗಾಂಧಿ ಅವರು ನೀವು ನೋಡಿದ್ದೀರಿ, ಅದನ್ನ ನಾನು ಉದಾಹರಣೆಯಾಗಿ ನಾನು ಹೇಳಿದ್ದೀನಿ. ಅವರಿಗೆ ಒಂದು 4 ತಿಂಗಳ ಅನಂತರ ಶಿಕ್ಷೆ ಪ್ರಕಟಣೆ ರದ್ದು ಆಗಿದ ನಂತರ ಶಾಸಕತ್ವ ಸಂಸದ ಸ್ಥಾನ ಹಿಂತಿರುಗಿ ಬಂದಿದೆ. ಯಾವುದೇ ಕಾರಣಕ್ಕೂ ನಮ್ಮ ಬೆಂಬಲಿಗರಾಗಲಿ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಲಿ ಎದೆಗೊಂಡು ಸುಳ್ಳು ಸುದ್ದಿಗಳನ್ನು ಎಬ್ಬಿಸೋದು ಬೇಡ. ನಮಗೆ ಹೈಕೋರ್ಟ್ನಲ್ಲಿ ಜಯಕ್ಕೆ ಸಿಗೇ ಸಿಗುತ್ತೆ ಜಯ ಅಂತ ನಾನು ಅವರಿಗೆ ಹೇಳಿದೆ.
ನಮಸ್ತೆ. ಈಗ ವೆಬ್ಕಾಸ್ಟಿಂಗ್ ಮುಖಾಂತರ ನೀವು ನಿಮ್ಮ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬಿದ್ದೀರಿ. ಆದ್ರೆ ಕಾಂಗ್ರೆಸ್ನಲ್ಲಿ ಉಪಚುನಾವಣೆ ಬಗ್ಗೆ ಅನೇಕರು ಹೇಳಿಕೆ ನೀಡ್ತಾ ಇದ್ದಾರೆ. ಅದರಂತೆ ನಿಮ್ಮ ಪಕ್ಷದಲ್ಲೂ ಬರ್ತಾ ಇದೆ. ಒಂದು ಮಾಹಿತಿ ಪ್ರಕಾರ ಗಾಲಿ ಜನಾರ್ದನ್ ರೆಡ್ಡಿ ಅವರ ಉತ್ತರಾಧಿಕಾರಿ ಲಕ್ಷ್ಮೀ ಅರುಣಾ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸತ್ಯ ಆಗ್ಬಹುದು ಅಂತ?
ಆ ಒಂದು ಪ್ರಶ್ನೆನೇ ಉದ್ಭವ ಆಗಲ್ಲ. ಯಾಕಂದ್ರೆ ನಮಗೆ ಹೈಕೋರ್ಟ್ ಮೇಲೆ ನಂಬಿಕೆ ಇದೆ, ನ್ಯಾಯಾಲಯಗಳ ಮೇಲೆ ನಂಬಿಕೆ ಇದೆ. ನಾವು ಹೈಕೋರ್ಟ್ ಅಲ್ಲಿ ಹೋರಾಟ ಮಾಡ್ತೀವಿ, ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡ್ತೀವಿ. ಸತ್ಯಕ್ಕೆ ಜಯ ಸಿಗೇ ಸಿಗುತ್ತೆ.
ಧನ್ಯವಾದಗಳು ಮೇಡಮ್.